心。 கமுடும் சீராந்த தங்கமோடும் சென் காந்தன் மலர் ಓಂ ಶಕ್ತಿ ಅಭಿಷೇಕ ಅಲಂಕಾರ ಅರ್ಚನೆ ಧ್ಯಾನ ಇವುಗಳಿಂದ ನನ್ನನ್ನು ಹೊಂದುಬಿಡಲು ಆಗುವುದಿಲ್ಲ ಕಂಬಿಯ ಮೂಲಕ ವಿದ್ಯುತ್ ಶಕ್ತಿ ಹಾಯ್ದು ಹೋಗುವ ಹಾಗೆ ಒಳ್ಳೆಯ ವಿಷಯಗಳ ಮೂಲಕ ಅರ್ಥ ತಿಳಿಯುವ ಹಾಗೆ ಅಡಿಗಳಾರ್ ಮೂಲಕ ಮಾತ್ರವೇ ನನ್ನ ಬಳಿಗೆ ನೀವು ಬರಲು ಸಾಧ್ಯ ಆಯಸ್ಕಾಂತ ಶಕ್ತಿಯನ್ನು ಪಡೆದ ಕಬ್ಬಿಣದ ಸೂಜಿಯಿಂದ ಕಬ್ಬಿಣ ಆಕರ್ಷವಾಗುವ ಹಾಗೆ ಅಡಿಗಳಾರ್ ಮೂಲಕ ಮಾತ್ರವೇ ನನ್ನನ್ನು ನೀವು ತಲುಪಲು ಸಾಧ್ಯ ಹೊಂದಲು ಸಾಧ್ಯ ಇದು ಅಮ್ಮನವರ ದೈವವಾಣಿ ಒಮ್ಮೆ ತಾಯ ಬೇಡಿದ ಇಲ್ವ ಪತ್ರೆಯ ಮರವ ಬೆಳಸು ಎಂದು ಬಯಸಿದ ಕರೆಸಿದಳು ಕರೆಸಿದಳು ಕೆಂಪೇಗೌಡರ ಇಲ್ಲಿಗೆ ಮರದ ಜೊತೆ ನಗರವನ್ನು ಕಟ್ಟಿಸಿದಳು ಮೆಲ್ಲಗೆ ಪೂಜೆ ಬಿಟ್ಟ ಪೂಜೆ ಬಿಟ್ಟ ಪೂಜೆ ಬಿಟ್ಟ ನಗರ ದೊರೆಯ ವಿಜಯ ನಗರಕ್ಕೆ ವಾನಿಸಿ ಹಾಕಿಸಿದಳು ಸೆರೆಯ ವಾಸಕ್ಕೆ ಮಾತಾ ಮಾತಾತ ಮಾತಾ ಬಿಟ್ಟ ಹರಕೆ ಗೆಪ್ಪಿ ಮಾಡಿಸಿ ಎರಡು ವರುಷ ಅಳಿಸಿ ನಗಿಸಿ ತಂದು ಮನ್ನಿಸಿ ಕೊಡುತೀನೆಂದರೆ ಇಲ್ಲಿಗೆ ಬರೋ ತನಕ ಮೌನಿ ಕೊಡುತೀನೆಂದರೆ ಹರಕೆ ಕೊಡೋ ತನಕ ಕೋಟಿ ಮಾತನ್ನಿರೋ ಭಕ್ತರ ಇವಳಿಗೆ ಇಷ್ಟ ಇಷ್ಟ ಬೆಂಗಳೂರು ಕಾಯೋಳು ಅಮ್ಮನಿಗೆ ಅಮ್ಮ ಅಣ್ಣಮ್ಮ ತಮ್ಮ ತುಂಬ ಕರ್ಗಟ್ಟೋಳು ಮಲ್ಲಿಗೆಯ ಮುಡಿಯ ಅಣ್ಣಮ್ಮ పురదనుమరూ ధనుమర పెన్న వనవసెందు సతీయమ్మ నేనే మనవే మేణరూ రమ్మ నేనే మనవే